ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Anitha Shamanth. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಸರ್ಕಾರದಿಂದ ಸುಲಭವಾಗಿ ಸಾಲ ಸಿಗುವಂತ ಯೋಜನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೀವು ಎಲ್ಲೇ ಹೋಗಿ ಸಾಲವನ್ನ ತಗೊಂತೀರಾ, ಬ್ಯಾಂಕ್ಗಳಲ್ಲೇ ತಗೊಂತೀರಾ ಅಂದ್ರೂ ಕೂಡ ತುಂಬಾನೇ ಶ್ಯೂರಿಟಿ ಕೇಳ್ತಾರೆ ಅಲ್ವಾ? ಅದು ಬೇಕು, ಇದು ಬೇಕು, ಡಾಕ್ಯುಮೆಂಟ್ಸ್ ಬೇಕು, ತುಂಬಾನೇ ಡಾಕ್ಯುಮೆಂಟ್ಸ್ ಎಲ್ಲ ಕೇಳ್ತಾ ಇರ್ತಾರೆ. ಇದು ಆ ರೀತಿ ಇಲ್ಲ. ಅಂಡ್ ಎಷ್ಟೋ ಜನಗಳಿಗೆ ಸರ್ಕಾರದಿಂದ ಸಾಲ ಅಂತ ಕೊಟ್ಟರು ಕೂಡ ಇಲ್ಲಿ ಅಪ್ಲಿಕೇಶನ್ ಹಾಕ್ತವ್ರಿಗೆ ಎಲ್ರಿಗೂ ಸಿಗೋದಿಲ್ಲ, ಹೌದಾ? ಬಟ್ ಇವತ್ತು ನಾನ್ ತಿಳಿಸ್ಕೊಡ್ತಾ ಇರುವಂತ ಯೋಜನೆಯಲ್ಲಿ ಖಂಡಿತವಾಗ್ಲೂ ಹೇಳ್ತೀನಿ, ಈಗ ಆಲ್ರೆಡಿ 1 ಕೋಟಿಗಿಂತ ಜಾಸ್ತಿ ಮಹಿಳೆಯರಾಗಿರ್ಲಿ ಪುರುಷರಾಗಿರ್ಲಿ ಸಾಲವನ್ನ ಸರ್ಕಾರದಿಂದ ತಗೊಂಡಿದ್ದಾರೆ. ಸೊ ನಿಮ್ಗೂ ಕೂಡ ಖಂಡಿತವಾಗ್ಲೂ ಈ ಯೋಜನೆಯಡಿ ಸಾಲ ಸಿಕ್ಕೇ ಸಿಗತ್ತೆ. ಸೊ ಇದ್ರ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಸೊ ಸರ್ಕಾರ ಎಷ್ಟು ಸಾಲವನ್ನ ಕೊಡುತ್ತೆ, ನೀವು ಯಾವಾಗ ತೀರಿಸಬೇಕಾಗತ್ತೆ, ಇದಕ್ಕೆ ಬಡ್ಡಿ ಏನಾದ್ರೂ ಇರುತ್ತಾ ಅಥವಾ ಉಚಿತವಾಗಿ ಸಹಾಯಧನ ಏನಾದ್ರೂ ಕೊಡ್ತಾರಾ, ಸೊ ಕಂಪ್ಲೀಟ್ ಆದಂತಹ ಡೀಟೇಲ್ಸ್, ಎಲ್ಲಿಗೆ ಹೋಗಿ ಅರ್ಜಿಯನ್ನ ಹಾಕ್ಬೇಕು, ಯಾರೆಲ್ಲ ಅರ್ಜಿಯನ್ನ ಹಾಕ್ಬೋದು, ಸೊ ಈ ರೀತಿಯಾಗಿ ಕಂಪ್ಲೀಟ್ ಮಾಹಿತಿ ನಿಮ್ಗೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ನೀವು ಕೂಡ ಮಧ್ಯದಲ್ಲಿ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡಿ, ಓಕೆನಾ? ಫ್ರಮ್ ಬಿಗಿನಿಂಗ್ ಇಂದ ಎಂಡ್ವರೆಗೂ ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮನ್ ಚಾನಲ್ ಹಾಗೆ ಪುಣ್ಯ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಈ ಒಂದು ಯೋಜನೆ ಹೆಸರೇನು ಅಂತ ಹೇಳ್ಬಿಟ್ಟು ತಿಳಿಸ್ತೀನಿ. ಸೊ ಈ ಒಂದು ಯೋಜನೆ ಹೆಸರು ಬಂದು PM Svanidhi ಯೋಜನೆ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ, PM Svanidhi ಯೋಜನೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಟೈಟಲ್ ಕೂಡ ಕೊಟ್ಟಿರ್ತೀನಿ, ನೀವು ನೋಡ್ಕೋಬಹುದು, ಓಕೆನಾ? ಸೊ ಈ ಒಂದು ಯೋಜನೆಯಡಿ ಯಾರ್ ಬೇಕಾದ್ರೂ ಅರ್ಜಿಯನ್ನ ಹಾಕೋಬಹುದು. ಇಲ್ಲಿ ಮಹಿಳೆಯರಾದ್ರೂ ಹಾಕ್ಬೋದು, ಪುರುಷರಾದ್ರೂ ಹಾಕ್ಬೋದು, 18 ವರ್ಷ ಮೇಲ್ಪಟ್ಟವರು ಯಾರ್ ಬೇಕಾದ್ರೂ ಹಾಕ್ಬೋದು ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಇದು ಬಂದು ಕೇಂದ್ರ ಸರ್ಕಾರದ್ದು ಯೋಜನೆ ಆಗಿದೆ, ಓಕೆನಾ? ಸೊ ಇವಾಗ ನೀವು ಏನು ಲೋನ್ ಅನ್ನ ತಗೊಂತೀರಾ ಈ ಒಂದು ಯೋಜನೆಯಡಿ, ಸೊ ಅದು ಕೇಂದ್ರ ಸರ್ಕಾರನೇ ಕೊಡುವಂತದ್ದು. ಯಾಕೆ ಈ ಯೋಜನೆಯನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ, ಸೊ ಸಣ್ಣ ಪುಟ್ಟ ವ್ಯಾಪಾರವನ್ನ ಮಾಡ್ತಾ ಇರ್ತೀರಾ ಅಲ್ವಾ ನೀವುಗಳು, ಅಂದ್ರೆ ಬೀದಿ ಬದಿ ವ್ಯಾಪಾರ ಆಗಿರ್ಬೋದು. ಅಂದ್ರೆ ಬೀದಿ ಬದಿ ವ್ಯಾಪಾರ ಅಂತ ಹೇಳಿದ್ರೆ ನೀವು ಹಣ್ಣು ಮಾರೋದಾಗಿರ್ಲಿ ಅಥವಾ ತರಕಾರಿ ಮಾರಾಟ ಮಾಡೋದಾಗಿರ್ಲಿ, ಹೂ ಮಾರೋದಾಗಿರ್ಲಿ, ಅಥವಾ ರೋಡ್ ಸೈಡ್ ಅಲ್ಲಿ ಪಾನಿಪುರಿನೋ ಗೋಬಿನೋ ಅಥವಾ ಒಂದು ಸಣ್ಣ ಪುಟ್ಟದಾಗಿ ಬಟ್ಟೆ ಅಂಗಡಿನೋ ಅಥವಾ ಒಂದು ಬ್ಯೂಟಿ ಪಾರ್ಲರ್ ಇಟ್ಕೊಂಡಿರ್ತೀರಾ, ಒಟ್ಟಾರೆ ಏನಾದ್ರೂ ಆಗಿರ್ಲಿ, ಓಕೆನಾ? ಅಥವಾ ಏನೋ ಎಗ್ ರೈಸ್ ಮಾಡ್ತಾ ಇರೋರು, ಕಬಾಬ್ ಮಾಡ್ತಾ ಇರೋರು, ಒಟ್ಟಾರೆ ಏನಾದ್ರೂ ಆಗಿರ್ಲಿ, ಸಣ್ಣ ಪುಟ್ಟ ವ್ಯಾಪಾರ ಅಂತ ಹೇಳ್ಬಿಟ್ಟು ನೀವು ಸ್ವಂತ ಬಿಸ್ನೆಸ್ ಅಂತ ಮಾಡ್ತಾ ಇರ್ತೀರಾ ಅಲ್ವಾ? ಸೊ ನಿಮ್ಮ ಒಂದು ಬಿಸ್ನೆಸ್ ನಡೆಸ್ಲಿಕ್ಕೆ ಖಂಡಿತವಾಗ್ಲೂ ನಿಮ್ಗೆ ಬೇಕಾಗಿರುವಂತ ಸಾಮಗ್ರಿಗಳನ್ನ ತಗೊಳ್ಳೋದಿಕ್ಕೆ ದುಡ್ಡು ಬೇಕಾಗತ್ತೆ. ಅಂತ ಸಂದರ್ಭದಲ್ಲಿ ನೀವು ಬೇರೆ ವ್ಯಕ್ತಿಗಳ ಹತ್ರ ನೀವು ಸಾಲವನ್ನ ತಗೊಂಡಾಗ ಅವರು ತುಂಬಾ ಜಾಸ್ತಿ ಬಡ್ಡಿಯನ್ನ ಡಿಮ್ಯಾಂಡ್ ಮಾಡ್ತಾರೆ, ಹೌದಾ? ಸೊ ಆ ಕಾರಣಕ್ಕಾಗಿ ಸರ್ಕಾರ, ಓಕೆ, ಸರ್ಕಾರದ ಕಡೆಯಿಂದ ಈ ರೀತಿ ಒಂದು ಯೋಜನೆ ಕೊಟ್ರೆ ವ್ಯಾಪಾರ ಮಾಡುವಂತವ್ರಿಗೆ ಕೆಲವೊಂದಿಷ್ಟು ಅನುಕೂಲ ಆಗತ್ತೆ ಅಂತ ಹೇಳ್ಬಿಟ್ಟು ಈ ಒಂದು PM Svanidhi ಯೋಜನೆ ಅಂತ ಹೇಳಿ ಜಾರಿಗೆ ತಂದಿರುವಂತದ್ದು. ಈ ಯೋಜನೆ ಏನು ಇವಾಗ ಬಂದಿರೋದಲ್ಲ, ತುಂಬಾ ಹಳೆಯ ಯೋಜನೆ. ಬಟ್ ಎಷ್ಟೋ ಜನಗಳಿಗೆ ಈ ಯೋಜನೆ ಬಗ್ಗೆ ಗೊತ್ತಿರೋದಿಲ್ಲ. ಸೊ ಈಗ ಆಲ್ರೆಡಿ ಗೊತ್ತಿರೋರು ಕೂಡ ಸಾಲವನ್ನ ತಗೊಂಡಿದ್ದಾರೆ ಅಂಡ್ ಸಾಲವನ್ನು ಕೂಡ ತೀರಿಸಿದ್ದಾರೆ. ಸೊ ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನೀವು ಕೂಡ ಈ ಒಂದು ಯೋಜನೆಯಡಿ ಅಪ್ಲಿಕೇಶನ್ ಹಾಕಿ ಸಾಲವನ್ನ ತಗೋಬಹುದು. ಸೊ ಮೊದಲನೇದಾಗಿ ಫಸ್ಟ್ ನಿಮ್ಗೆ ಸಾಲವನ್ನ ಎಷ್ಟು ಕೊಡುತ್ತೆ ಗೊತ್ತಾ? ಸೊ 10,000 ರೂಪಾಯಿ ಮಾತ್ರ ಸಾಲವನ್ನ ಕೊಡ್ತಾರೆ, ಓಕೆನಾ? ಸೊ ಆ ಒಂದು 10,000 ರೂಪಾಯಿಯನ್ನ ನೀವು ತೀರಿಸ್ಲಿಕ್ಕೆ ಒಂದು ವರ್ಷ ಟೈಮ್ ನ ಕೊಟ್ಟಿರ್ತಾರೆ. ಒಂದು ವರ್ಷದೊಳಗಡೆ ನೀವು 10,000 ರೂಪಾಯಿ ಸಾಲವನ್ನ ತೀರಿಸ್ಕೊಂಡ್ರಿ ಅಂತ ಹೇಳಿದ್ರೆ ಎರಡನೇ ಟರ್ಮ್ ನಲ್ಲಿ ನಿಮ್ಗೆ 20,000 ಸಾಲವನ್ನ ಕೊಡ್ತಾರೆ, ಓಕೆನಾ? ಸೊ ಆ 20,000 ರೂಪಾಯಿನೂ ಕೂಡ ನೀವು ಖಂಡಿತವಾಗ್ಲೂ ಸರ್ಕಾರಕ್ಕೆ ಹೇಳಿದ ಟೈಮ್ಗೆ ತೀರ್ಸುದ್ರಿ ಅಂತ ಹೇಳಿದ್ರೆ, ಸೊ ಮೂರನೇ ಬಾರಿ ನಿಮ್ಗೆ ಏನ್ ಮಾಡುತ್ತೆ ಅಂದ್ರೆ ಸರ್ಕಾರ 50,000ದವರೆಗೂ ಕೂಡ ಸಾಲವನ್ನ ಕೊಡುತ್ತೆ. ಅಂಡ್ ತುಂಬಾ ಕಡಿಮೆ ಬಡ್ಡಿನಲ್ಲಿ ನಿಮ್ಗೆ ಸಾಲವನ್ನ ಕೊಡುತ್ತೆ, ಓಕೆನಾ? ಸೊ 10,000ದಿಂದ 50,000ದವರೆಗೂ ಕೂಡ ಈ ಒಂದು PM Svanidhi ಯೋಜನೆಯಡಿ ನೀವು ಸಾಲವನ್ನ ತಗೋಬಹುದು. ಹಾಗೆ ತುಂಬಾ ಕಡಿಮೆ ಪರ್ಸೆಂಟ್ ನಲ್ಲಿ ಬಡ್ಡಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ನೀವು ಎಲ್ಲಿ ಹೋಗಿ ಅರ್ಜಿಯನ್ನ ಹಾಕ್ಬೇಕು ಅಂತ ಹೇಳಿ ನೀವು ಕೇಳೋದಾದ್ರೆ, ನಿಮ್ಮ ಹತ್ತಿರದ ಯಾವುದೇ ಸೇವಾ ಕೇಂದ್ರಗಳಲ್ಲಾದ್ರೂ ಹಾಕೋಬಹುದು, ಅಥವಾ ಯಾವ್ದಾದ್ರೂ ಸೈಬರ್ ಸೆಂಟರ್ಗಳಲ್ಲಿ ಇರ್ತವೆ, ಅಥವಾ CSC ಸೇವಾ ಕೇಂದ್ರ ಅಂತ ಇರುತ್ತೆ ಅಲ್ವಾ, ಸೊ ಅಲ್ಲಿ ಹೋಗ್ಬಿಟ್ಟು ಪ್ರಧಾನ್ ಮಂತ್ರಿ ಸ್ವನಿಧಿ ಯೋಜನೆ ಅಂತ ಹೇಳಿ ಇದೆಯಂತಲ್ಲ, ಅದಕ್ಕೆ ಅಪ್ಲಿಕೇಶನ್ ಹಾಕ್ಬೇಕು. ಈ ರೀತಿ ನಮ್ದು ಸಣ್ಣ ಪುಟ್ಟ ವ್ಯಾಪಾರ ಮಾಡ್ತಾ ಇದೀವಿ ಬೀದಿ ಬದಿ, ಸೊ ನಾವು ಲೋನ್ ತಗೋಬೇಕು ಅಂತ ಹೇಳಿದ್ರೆ ಅವರು ಕೂಡ ಅರ್ಜಿಯನ್ನ ಹಾಕಿ ಕೊಡ್ತಾರೆ, ಓಕೆನಾ? ಹಾಗಾದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ನೀವು ತಗೊಂಡೋಗ್ಬೇಕಾಗತ್ತೆ ಅಂತ ಹೇಳಿದ್ರೆ, ಮೊದಲನೇದಾಗಿ ಮಸ್ಟ್ ಅಂಡ್ should ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇರ್ಲೇಬೇಕು. ಅಬ್ಸಲ್ಯೂಟ್ಲಿ ನಿಮ್ಮ ಹತ್ರ ಆಧಾರ್ ಕಾರ್ಡ್ ಇದ್ದೇ ಇರತ್ತೆ, ಹೌದಾ? ಅಂಡ್ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತ ಫೋನ್ ನಂಬರ್, ಓಕೆನಾ? ಆಧಾರ್ ಕಾರ್ಡ್ ಅಲ್ಲಿ ಯಾವ ಫೋನ್ ನಂಬರ್ ಇರುತ್ತೋ ಆ ಫೋನ್ ಅನ್ನು ಕೂಡ ನಿಮ್ ಜೊತೆ ತಗೊಂಡೋಗ್ಬೇಕಾಗತ್ತೆ. ಯಾಕಂದ್ರೆ ಅಲ್ಲಿ OTP ಬರುತ್ತೆ, ಅವ್ರಿಗೆ OTP ನ ಹೇಳ್ಬೇಕಾಗತ್ತೆ. ಅದಾದ ನಂತರ ನಿಮ್ದು ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್, ಯಾಕಂದ್ರೆ ಯಾವ ಬ್ಯಾಂಕಿಗೆ ನಿಮ್ಗೆ ಲೋನ್ ಅನ್ನ ಸ್ಯಾಂಕ್ಷನ್ ಮಾಡ್ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಗೊತ್ತಾಗ್ಬೇಕಲ್ವಾ. ನೀವು ಯಾವ ಅಕೌಂಟ್ ನಂಬರ್ ನ ಕೊಟ್ಟಿರ್ತೀರಾ ಆ ಒಂದು ಅಕೌಂಟ್ಗೆ ನಿಮ್ಗೆ ಸಾಲ ಬಂದು ತಲುಪತ್ತೆ, ಅಂದ್ರೆ ದುಡ್ಡನ್ನ ಹಾಕುವಂತದ್ದು, ಓಕೆನಾ? ಅದಾದ ನಂತರ ನಿಮ್ದು ವೋಟರ್ ID ಇದ್ರೆ ಕೊಡಿ, ಇಲ್ಲ ಅಂತಂದ್ರೆ ಆಧಾರ್ ಕಾರ್ಡ್ ಇತ್ತು ಅಂತಂದ್ರೆ ಅದು ಎನಫ್ ಆಗುತ್ತೆ. ಸೊ ನೆಕ್ಸ್ಟ್ ನೀವು ಏನ್ ಕೆಲಸವನ್ನ ಮಾಡ್ತಾ ಇದ್ದೀರಾ ಅನ್ನೋದಕ್ಕೆ ಒಂದು ಕಾರ್ಡ್ ಕೊಡ್ಬೇಕಾಗತ್ತೆ, ಓಕೆನಾ? ಅಂದ್ರೆ ಸ್ವಯಂ ದೃಢೀಕರಣ ಪತ್ರ ಅಂತ ಹೇಳ್ಬಿಟ್ಟು. ಸೊ ಸುಮ್ನೆ ಸಾಲವನ್ನ ಸರ್ಕಾರ ಕೊಡೋದಿಲ್ಲ. ಇವ್ರೇನೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಆ ಬಿಸ್ನೆಸ್ ನ ಇನ್ನೂ ಜಾಸ್ತಿ ಮಟ್ಟದಲ್ಲಿ, ಓಕೆನಾ, ಅಂದ್ರೆ ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ತಗೊಂಡೋಗ್ಲಿ ಅನ್ನೋದಕ್ಕೋಸ್ಕರನೇ ಸರ್ಕಾರ ಇಲ್ಲಿ ಸಾಲವನ್ನ ಕೊಡುವಂತದ್ದು. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕು ಅಂದ್ರೆ, ನೀವೇನ್ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಒಂದು ಪ್ರಮಾಣ ಪತ್ರವನ್ನ ರೆಡಿ ಮಾಡ್ಕೋಬೇಕಾಗತ್ತೆ. ಅದು ಎಲ್ಲಿಗೆ ಹೋಗಿ ರೆಡಿ ಮಾಡೋದು ಅಂತ ಹೇಳಿ ನೀವು ಕೇಳೋದಾದ್ರೆ, ನಿಮ್ಮ ಹತ್ತಿರದಲ್ಲಿ ಫಾರ್ ಎಕ್ಸಾಂಪಲ್ ಈಗ ನೀವು ಹಳ್ಳಿನಲ್ಲಿ ಯಾವ್ದೋ ಒಂದು ಚಿಕನ್ ಸೆಂಟರ್ ಇಟ್ಕೊಂಡಿರ್ತೀರೋ ಅಥವಾ ಏನೋ ಒಂದು ಬಟ್ಟೆ ವ್ಯಾಪಾರ ಮಾಡೋದು ಅಥವಾ ತರಕಾರಿ ವ್ಯಾಪಾರನೋ ಮಾಡ್ತಾ ಇರ್ತೀರಾ ಅಂತ ಹೇಳಿದ್ರೆ, ನಿಮ್ಮ ಊರಿನ ಗ್ರಾಮ ಪಂಚಾಯತಿಗೆ ಹೋದ್ರೆ ಸಾಕು. ಸೊ ಅಲ್ಲಿ ಹೇಳ್ತಾರೆ, ಅಂದ್ರೆ ನೀವ್ ಹೇಳ್ಬೇಕು ನಾವ್ ಈ ರೀತಿ ಕೆಲಸವನ್ನ ಮಾಡ್ತಾ ಇದೀವಿ, ಈ ರೀತಿ ಅಪ್ಲಿಕೇಶನ್ ಹಾಕ್ಬೇಕು, ಸೊ ಇದಕ್ಕೆ ನಮ್ಗೆ ಒಂದು ದೃಢೀಕರಣ ಪತ್ರ ಬೇಕು, ಈ ರೀತಿ ಕೆಲಸ ಮಾಡ್ತಾ ಇದೀವಿ ಅನ್ನೋ ಪ್ರೂಫ್ಗೆ, ಓಕೆನಾ? ಅವರು ಸೈನ್ ಹಾಕ್ಬಿಟ್ಟು ಸೀಲ್ ಹಾಕಿ ಕೊಟ್ರು ಅಂತ ಹೇಳಿದ್ರೆ ಅಲ್ಲಿ ಪ್ರಮಾಣ ಪತ್ರ ರೆಡಿ ಆಗೋಯ್ತು, ಓಕೆನಾ? ಅಥವಾ ಇನ್ನೂ ಡೌಟ್ ಇತ್ತು ಅಂತ ಹೇಳಿದ್ರೆ ನೀವು ಅರ್ಜಿಯನ್ನ ಹಾಕ್ಲಿಕ್ಕೆ ಸೇವಾ ಕೇಂದ್ರಗಳಿಗೆ ಹೋಗ್ತೀರಲ್ವಾ, ಅಲ್ಲಿ ಕೇಳಿದ್ರೆ ಸಾಕು, ನಾವ್ ಎಲ್ಲಿಗೆ ಹೋಗಿ ಈ ಪತ್ರವನ್ನ ತರಬೇಕು, ನಾವು ಕೆಲಸ ಮಾಡ್ತಾ ಇದೀವಿ ಅನ್ನೋ ಪ್ರೂಫ್ಗೆ ಅಂತ ಹೇಳಿದ್ರೆ ಅವರು ಕೂಡ ಹೇಳ್ತಾರೆ. ಅಥವಾ ಅವರೇ ರೆಡಿ ಮಾಡಿಸಿ ಕೊಡ್ತೀವಿ ಆ ಪತ್ರವನ್ನ, ನೀವು ಒಂದಿಷ್ಟು ದುಡ್ಡಂತ ಕೊಡಿ, 100 ರೂಪಾಯಿ 200 ರೂಪಾಯಿ ಅಂತ ಕೇಳಿದ್ರೆ ಸೊ ಕೊಟ್ಟು ನೀವು ಪ್ರಮಾಣ ಪತ್ರವನ್ನ ರೆಡಿ ಮಾಡಿಸ್ಕೊಂಡು ಅರ್ಜಿಯನ್ನ ಹಾಕುದ್ರಿ ಅಂತ ಹೇಳಿದ್ರೆ ಆದಷ್ಟು ಬೇಗ ನಿಮ್ಗೆ ಈ ರೀತಿ ಲೋನ್ ಸ್ಯಾಂಕ್ಷನ್ ಆಗತ್ತೆ, ಓಕೆನಾ? ಅಂಡ್ ನೀವು ಸೇವಾ ಕೇಂದ್ರಗಳಿಗೆ CSC ಸೆಂಟರ್ಗೆ ಹೋಗಿ ಅರ್ಜಿಯನ್ನ ಹಾಕ್ಬೇಕು ಅಂತಾನೂ ಕೂಡ ರೂಲ್ಸ್ ಇಲ್ಲ. ನಿಮ್ಮ ಹತ್ತಿರದ ಬ್ಯಾಂಕ್ ಗಳಲ್ಲೂ ಕೂಡ ನೀವು ವಿಚಾರಿಸಬಹುದು, ಓಕೆನಾ? ಪ್ರತಿಯೊಂದು ಬ್ಯಾಂಕ್ ಗಳಿಗೂ ಕೂಡ PM Svanidhi ಯೋಜನೆ ಸೌಲಭ್ಯ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಆದೇಶವನ್ನ ಹೊರಡಿಸಿದೆ. ಹಾಗಾಗಿ ನೀವು ಡೈರೆಕ್ಟ್ ಆಗಿ ಆಫ್ಲೈನ್ ಅಲ್ಲಿ ಬ್ಯಾಂಕ್ ಗಳಲ್ಲೇ ನೀವು ಅರ್ಜಿಯನ್ನ ಕೇಳಿ ಪಡಿಬಹುದು. ಸೊ ಅವರು ಅರ್ಜಿಯನ್ನ ಕೊಟ್ಟಾಗ ನೀವು ಫಾರ್ಮ್ ಫಿಲ್ ಮಾಡ್ಬಿಟ್ಟು ನಿಮ್ಮ ಆಧಾರ್ ಕಾರ್ಡ್, ಸ್ವಯಂ ದೃಢೀಕರಣ ಪತ್ರ, ಎಲ್ಲಾನು ಕೊಟ್ಟು ಬಂದ್ರೆ ಸೊ ಬ್ಯಾಂಕ್ ಅಲ್ಲಿ ಸಾಲ ನಿಮ್ಗೆ ನೋಡಿ ಇಂಥ ದಿನ ಬಂದಿದೆ, ಇಷ್ಟು ದಿನಕ್ಕೆ ನೀವು ಈ ಸಾಲವನ್ನ ತೀರಿಸಬೇಕಾಗುತ್ತೆ, ಎಷ್ಟು ಪರ್ಸೆಂಟ್ ಬಡ್ಡಿ ಇದೆ ನೋಡಿ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆದಂತ ಡೀಟೇಲ್ಸ್ ನ ಬ್ಯಾಂಕ್ ಅವರು ಕೂಡ ನಿಮ್ಗೆ ಪ್ರೊವೈಡ್ ಮಾಡ್ತಾರೆ, ಓಕೆನಾ? ಅಂಡ್ ಇದಕ್ಕೆ ಲಾಸ್ಟ್ ಡೇಟ್ ಅಂತ ಏನಿಲ್ಲ, ಓಕೆನಾ? ಸೊ ನೀವು ಯಾವಾಗ ಬೇಕಾದ್ರೂ ಅರ್ಜಿಯನ್ನ ಹಾಕ್ಬೋದು. ಯಾವತ್ತು ಲಾಸ್ಟ್ ಡೇಟ್ ಕೊಡ್ತಾರೆ ಅಂತಾನೂ ಗೊತ್ತಿಲ್ಲ, ಆದ್ರೆ ಇವಾಗ್ಲೂ ಕೂಡ ಓಪನ್ ಇದೆ. ಸೊ ತುಂಬಾ ವರ್ಷದಿಂದನೂ ಕೂಡ ಅದೇ ರೀತಿ ಓಪನ್ ಮಾಡಿದ್ದಾರೆ ವೆಬ್ಸೈಟ್ ನ, ನೀವು ಯಾರು ಬೇಕಾದ್ರೂ ಅರ್ಜಿಯನ್ನ ಹಾಕೋಬಹುದು. ಅಂಡ್ ಈಗಾಗಲೇ ಈ ಒಂದು PM Svanidhi ಯೋಜನೆ ಅಡಿ ನಾವು ಲೋನ್ ತಗೊಂಡು ತೀರಿಸ್ಕೊಂಡಿದೀವಿ ಅಥವಾ ಲೋನ್ ನ ತಗೊಂಡಿದೀವಿ ಅನ್ನೋರು ಯಾರಾದ್ರೂ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಯಾಕಂದ್ರೆ ಬೇರೆಯವ್ರಿಗೂ ಕೂಡ ಅನುಕೂಲ ಆಗುತ್ತೆ. ಓಕೆ, ಇದ್ರಲ್ಲಿ ಯಾವುದೇ ರೀತಿ ಮೋಸ ಇರೋದಿಲ್ಲ, ನಾವು ಕೂಡ ಹಾಕೋಬಹುದು ಅಂದ್ಬಿಟ್ಟು. ಆಕ್ಚುಲಿ ಸರ್ಕಾರದ ಲೋನ್ಗಳಲ್ಲಿ ಯಾವುದೇ ರೀತಿ ಮೋಸ ಇರೋದು ಇಲ್ಲ. ಆದ್ರೆ ನಿಮ್ಮ ಡೌಟ್ ಏನು ಅಂದ್ರೆ, ನಾವು ಅರ್ಜಿಯನ್ನ ಹಾಕಿದ್ರೆ ನಮ್ಗೆ ಈ ಲೋನ್ ಸಿಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಡೌಟ್ ಇರುತ್ತೆ. ಬೇರೆ ಯೋಜನೆಗಳಲ್ಲಿ 100 ಜನ ಹಾಕಿದ್ರೆ ಒಂದ್ 20 ಜನಕ್ಕೆ ಲೋನ್ ಕೊಡ್ತಾರೆ, ಬಟ್ ಈ PM Svanidhi ಯೋಜನೆಯಲ್ಲಿ 100 ಜನ ಹಾಕಿದ್ರೆ ಖಂಡಿತ 90 ಜನಗಳಿಗಂತೂ ಬಂದೇ ಬರುತ್ತೆ. ಹಾಗಾಗಿ ನಾನು ಈ ಒಂದು ಯೋಜನೆಯನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಂಟ್ರೆಸ್ಟ್ ಇರೋರು, ಲೋನ್ ಬೇಕು ಅನ್ನೋರು ಖಂಡಿತ ಅರ್ಜಿಯನ್ನ ಹಾಕೊಳ್ಳಿ. ಅಂಡ್ ಇನ್ನ ಕೆಲವೊಬ್ರು ಕೇಳ್ತೀರಾ ಅಲ್ವಾ, ಫೋನ್ ಪೇ ನಲ್ಲಿ ಗೂಗಲ್ ಪೇ ನಲ್ಲೆಲ್ಲ ಸಾಲ ಸಿಗುತ್ತಂತೆ, ಅದನ್ನ ತಗೋಬೋದಾ ಅಂತ ಹೇಳ್ಬಿಟ್ಟು, ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಸೊ ಫೋನ್ ಪೇ ನಲ್ಲೇ ನಿಮ್ಮ ಮೊಬೈಲ್ ಅಲ್ಲೇ ನೀವು ಸಾಲವನ್ನ ತಗೋಬಹುದು, ಆದ್ರೆ ವಿಡಿಯೋನ ನೋಡದೆ ನೀವು ಯಾರು ಸಾಲವನ್ನ ಮಾಡಬೇಡಿ ಅದರಲ್ಲಿ. ಸೊ ಸಾಲ ಮಾಡಿದ್ರು ಕೂಡ ಯಾವ ರೀತಿಯಾಗಿ ಮಾಡೋದು, ಯಾವ ರೀತಿ ತೀರ್ಸೋದು, ಅದ್ರಲ್ಲೆಲ್ಲ ತುಂಬಾ ಜಾಸ್ತಿ ಇಂಟ್ರೆಸ್ಟ್ ಇರುತ್ತೆ, ಬಡ್ಡಿ ಎಲ್ಲ ಜಾಸ್ತಿ ಇರುತ್ತೆ. ಸೊ ದಯವಿಟ್ಟು ಬೇರೆ ಯಾರೋ ಫ್ರೆಂಡ್ಸ್ ಹೇಳ್ತಾರೆ, ಇನ್ಯಾರೋ ಹೇಳ್ತಾರೆ ಅನ್ಬಿಟ್ಟು ಫೋನ್ ಪೇ ಗೂಗಲ್ ಪೇ ನಲ್ಲಿ ಸಾಲ ಮಾಡಕ್ ಹೋಗ್ಬೇಡಿ. ಸೊ ಇಲ್ಲ ನಾವು ಮಾಡ್ತೀವಿ, ತುಂಬಾ ಎಮರ್ಜೆನ್ಸಿ ಇದೆ, ಮೊಬೈಲ್ ಅಲ್ಲೇ ಸಾಲ ಸಿಕ್ಬಿಡುತ್ತಲ್ಲ ಅಂತ ಹೇಳಿ ನೀವು ಕೇಳೋದಾದ್ರೆ ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಶನ್ ನಾನು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಕೊಡ್ತೀನಲ್ವಾ, ಅವಾಗ ಬೇಕಾದ್ರೆ ತಗೊಳ್ಳೋರಂತೆ, ಓಕೆನಾ? ಓಕೆ ಫ್ರೆಂಡ್ಸ್, ಸದ್ಯಕ್ಕೆ ಇವತ್ತಿನ ಮಾಹಿತಿ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪ ಏನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನೂ ಯಾರಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಅಂಡ್ ಸಬ್ಸ್ಕ್ರೈಬ್ ಮಾಡಿರೋರು ಇವತ್ತಿನ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಇದೇ ರೀತಿ ಹೊಸ ಹೊಸ ಯೋಜನೆಗಳು ಏನೇ ಗವರ್ನಮೆಂಟ್ ಇಂದ ಬಂತು ಅಂದ್ರೂ ಕೂಡ ನಾನು ಪುಣ್ಯ ಶಮನ್ ಚಾನಲ್ ಅಲ್ಲೂ ವಿಡಿಯೋನ ಹಾಕ್ತೀನಿ, ಹಾಗೆ Anitha Shamanth ಯೂಟ್ಯೂಬ್ ಚಾನಲ್ ಅಲ್ಲೂ ಕೂಡ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೀವು ಫ್ರೀ ಇರೋ ಟೈಮ್ ನಲ್ಲಿ ಒಂದ್ 10ರಿಂದ 12 ನಿಮಿಷ ಈ ರೀತಿ ಟೈಮ್ ಕೊಟ್ಟು ವಿಡಿಯೋಸ್ನ ನೋಡ್ತಾ ಇದ್ರೆ ನಿಮ್ಗೆ ಹೆಲ್ಪ್ಫುಲ್ ಆಗುವಂತ ವಿಡಿಯೋಸೇ ನನ್ನ ಚಾನಲ್ ನಲ್ಲಿ ಬರುತ್ತೆ, ಓಕೆನಾ? ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.